ಅರ್ಧ ಮಾಡಿದ ಖರ್ಚು ಈಗಿದು ಪೀಕನ್ನ ಮುರಿದು ಲಾಸ್ ಆತು. ಮುಂದೆ ನಾವು ಬದುಕೋದು ಹೆಂಗೆ? ಹಿಂಗೆ ಸಾಲ ಮುಂದೆ ಸಾಲದ ಗತಿ ಹೆಂಗೆ ನಮ್ಮದು? ಸಾಲ ಹೆಂಗೆ ಹರಿಬೇಕು ನಾವು? ಸಾಲ ಸುಳೆ ಸಿಕ್ಕ ರೈತರು ಸತ್ತು ಹೋಕಾರ ಹಿಂಗಾದ್ರೆ ಇದಕ್ಕೆ ಮುಂದೆ ಏನು ದಾರಿ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬರ್ರಿ, ನಮ್ಮ ರೈತರ ಕಷ್ಟ ನೋಡ್ರಿ. ಇದನ್ನ ನಾವೇನು ಮುಚ್ಚಿಟ್ಟು ಹೇಳ್ತೀವೋ, ಏನು ಸುಳ್ಳು ಹೇಳ್ತೀವೋ, ಕರೆ ಹೇಳ್ತೀವೋ, ಅದನ್ನ ನೋಡಿ ವಿಚಾರ ಮಾಡೋದನ್ನ ಸರ್ಕಾರ ನಮ್ಗೆ ಪರಿಹಾರ ಕೊಡ್ಬೇಕಂತ ವಿನಂತಿ ಮಾಡ್ತೀನಿ. ಗಣಪ ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕು ಮಕ್ತಂಪುರ ಗ್ರಾಮದ ರೈತರು ನಾವು. ಶುಕ್ರವಾರಲಿದ್ದ ಸೋಮವಾರದವರೆಗೆ ಮಳೆ ರಗಲ ಚಲುವಾಗಿ ಏನಪ್ಪ ಅಂದ್ರೆ ಅದರೊಳಗೆ ಬಿರುಗಾಳಿ ಬಂದು ನಮ್ಮ ಜೋಳ ಎಲ್ಲ ನುಕ್ಸಾನ್ ಆಗೈತಿ. ಈಗೆಲ್ಲ ಸುಳ್ಗಾಳಿ ಹೊಕ್ಕು ಇದ್ದ ಪೀಕೆಲ್ಲ ಮುರ್ಕೊಂಡು ಹೋಗೈತಿ ಈಗ ನಮ್ದು ದಾರಿ. ಈಗ ಎಂಟು ಎಕರೆ ಹೊಲಕ್ಕೆ ಸುಮಾರು ಈಗ ಗಳೆವು, ಹಾಳು, ಬೀಜ, ಗೊಬ್ಬರ ಎಲ್ಲ ಅಂದ್ರೆ ಒಂದು ಎರಡು ಲಕ್ಷ ರೂಪಾಯಿ ಖರ್ಚು ಬಂದೈತಿ ಈಗ ನಮ್ದು. ಮುಂದೆ ನಾವು ಬದುಕೋದು ಹೆಂಗೆ ಇಷ್ಟು ಲಾಸ್ ಆದ್ರೆ? ಮಳೆ ಇಲ್ದ ಪೀಕೆಲ್ಲ ಒಣಗಿ ಹೋಗಿ ಅರ್ಧ ಹಾಳಾಗಿದ್ವು. ಮತ್ತು ಈಗ ಮಳೆ ಬಂದು ಈ ನುಕ್ಸಾನ ಆದವು. ಯೂರಿಯಾ ಗೊಬ್ಬರ ಸಿಗ್ಲಾರ್ಕ ಪಾಳೆ ಹಚ್ಚಿ ಗೊಬ್ಬರ ತೊಗೊಂಬಂದು ಹಾಕಿ ಏನಪ್ಪ ಎಂಟೆಂಟು ದಿವ್ಸಗಟ್ಟಲೆ ಪಾಳ್ಯಾಕ ನಿಂತ್ಕೊಂಡ್ವಿ ಗೊಬ್ಬರಕ್ಕೆ. ಇಂಥ ನಮ್ಮ ಹೊಲ ಅಷ್ಟೇ ಇಲ್ಲ, ಎಲ್ಲರೂ ಭಾಳ ಆಗ್ಯಾವ ಇದ್ರಂತಾಗ. ಏನಂದ್ರೆ ಮಕ್ತಂಪುರ ಸೀಮೆ ಒಳಗೆ ಆಜು ಬಾಜು ಎಲ್ಲರೂ ಆಗ್ಯಾವು.
ಆಜು ಬಾಜು ಆಗ್ಯಾವ.
ಏನಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಬರ್ಬೇಕು, ಇದನ್ನೆಲ್ಲ ವಿಚಾರ ಮಾಡ್ಬೇಕು, ನಮ್ಗೆ ಸ ಪರಿಹಾರ ಕೊಟ್ಟ ಕೊಟ್ಟ ಕೊಡ್ಬೇಕು. ಏನ್ರಿ ಅಂದ್ರೆ ಈಗ ಹಿಂದೆ ತಡಿಸಿ
ಅಂದ್ರ ಬಿದ್ದಿದ್ದು ಎಲ್ಲೆಲ್ಲಿ ಬೀಳ್ತಾವ ನಮಗೂ.
ಅರ್ಧ ಮಾಡಿದ ಖರ್ಚು ಈಗಿದು ಪೀಕನ್ನ ಮುರಿದು ಲಾಸ್ ಆತು. ಮುಂದೆ ನಾವು ಬದುಕೋದು ಹೆಂಗೆ? ಹಿಂಗೆ ಸಾಲ ಮುಂದೆ ಸಾಲದ ಗತಿ ಹೆಂಗೆ ನಮ್ಮದು? ಸಾಲ ಹೆಂಗೆ ಹರಿಬೇಕು ನಾವು? ಸಾಲ ಸುಳೆ ಸಿಕ್ಕ ರೈತರು ಸತ್ತು ಹೋಕಾರ ಹಿಂಗಾದ್ರೆ ಇದಕ್ಕೆ ಮುಂದೆ ಏನು ದಾರಿ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬರ್ರಿ, ನಮ್ಮ ರೈತರ ಕಷ್ಟ ನೋಡ್ರಿ. ಇದನ್ನ ನಾವೇನು ಮುಚ್ಚಿಟ್ಟು ಹೇಳ್ತೀವೋ, ಏನು ಸುಳ್ಳು ಹೇಳ್ತೀವೋ, ಕರೆ ಹೇಳ್ತೀವೋ, ಅದನ್ನ ನೋಡಿ ವಿಚಾರ ಮಾಡೋದನ್ನ ಸರ್ಕಾರ ನಮ್ಗೆ ಪರಿಹಾರ ಕೊಡ್ಬೇಕಂತ ವಿನಂತಿ ಮಾಡ್ತೀನಿ.